ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ನಾವಿವತ್ತು 14ನೇ ಶತಮಾನದಲ್ಲಿ ನಿರ್ಮಾಣವಾದಂತಹ ಜೈನ ಬಸದಿ ಅಥವಾ ಪಂಚಕೂಟ ಬಸದಿಯಲ್ಲಿದ್ದೀವಿ. ಬನ್ನಿ, ಇದ್ರ ಬಗ್ಗೆ ನಾನು ಮಾಹಿತಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರಾದರೂ ಹೊಸದಾಗಿ ಭೇಟಿ ನೀಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋಗೊಂದು ಲೈಕ್ ಕೊಡಿ. ಈ ಪಂಚಕೂಟ ಬಸದಿಯು ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕು ಕಂಬದಹಳ್ಳಿಯಲ್ಲಿ ಕಂಡುಬರುತ್ತೆ. ಪಂಚಕೂಟ ಬಸದಿ ಅಂತ ಯಾಕೆ ಕರೀತಾರೆ ಅಂದರೆ, ಒಂದು ತ್ರಿಕೂಟ ಬಸದಿಯನ್ನು ನೋಡ್ಬೋದು, ಮತ್ತೊಂದು ದ್ವಿಕೂಟ ಬಸದಿಯನ್ನು ಇಲ್ಲಿ ನೋಡ್ಬೋದು. ಬನ್ನಿ ಒಳಗೋಗೋಣ. ನಮ್ಮ ಮೊದಲಿಗೆ ಸಿಗ್ತಕ್ಕಂಥದ್ದು ಆದಿನಾಥ ಬಸದಿ.
ನೋಡ್ದತ್ತ, ಇದು ಆದಿನಾಥ ಬಸದಿ. ಈ ಕಡೆ ಒಂದೈತೆ, ಈ ಕಡೆ ಒಂದೈತೆ, ತ್ರಿಕೂಟ ನೋಡಿ.
ನೇಮಿನಾಥ, ಶಾಂತಿನಾಥ.
ಇದು ಯಕ್ಷ ಮತ್ತು ಯಕ್ಷಿ ನೋಡ್ದತ್ತ. ಇದು ಇವೆರಡು. ಹಾಂ, ಇದು ಮಹಾವೀರ ತೀರ್ಥಂಕರದಲ್ಲ. ಇವು ಯಕ್ಷ ಮತ್ತು ಯಕ್ಷಿನ.
ಗೋಮುಖ ಯಕ್ಷ, ಇದು ಕುಷ್ಮಾಂಡ ನೇಮಿನಾಥ ತೀರ್ಥಂಕರ ಯಕ್ಷಿ.
ಇದು ನೇಮಿನಾಥ ತೀರ್ಥಂಕರದಲ್ಲ. ಇಲ್ಲಿ ಆಯ್ತು. ಕುಷ್ಮಾಂಡಿನಿ.
ಗೋಮುಖ ಯಕ್ಷಿ. ಮೇಲ್ಗಡೆ ಹೋಗ್ರಿ.
ಇದು ಶಾಂತಿನಾಥ.
ಶಾಂತಿನಾಥ, ಪಾರ್ಶ್ವನಾಥ ಜೊತೆಗೆ ಮಾಡ್ತಾರೆ.
ಇಲ್ಲಿ ನೀವು ನೋಡ್ತಿರ್ತಕ್ಕಂಥ ಮೂರು ಬಸದಿಗಳು ಸೇರಿ ಇದನ್ನು ತ್ರಿಕೂಟ ಬಸದಿ ಅಂತ ಕರೀತಾರೆ. ಇದು ನಿರ್ಮಾಣ ಆಗಿದ್ದು ಹೊಯ್ಸಳರ ಕಾಲದಲ್ಲಿ.
ಎಲ್ಲ ದೇವರು.
ಈ ತ್ರಿಕೂಟ ಬಸದಿಯನ್ನು ಕಣಶಿಲೆಯಿಂದ ನಿರ್ಮಾಣ ಮಾಡಲಾಗಿದೆ. ಈ ತ್ರಿಕೂಟ ಬಸದಿ ಮಧ್ಯಭಾಗದಲ್ಲಿ ನೀವು ನೋಡ್ತಕ್ಕಂಥದ್ದು ನವಗ್ರಹ ಕೆತ್ತನೆ. ಇಲ್ಲಿ ನೋಡ್ಬೋದು ನೀವು.
ದೇವ್ರ ಮುಖ.
ನಾವಿರೋದು ಇವಾಗ ದ್ವಿಕೂಟ ಬಸದಿಯಲ್ಲಿ. ಇದು ತ್ರಿಕೂಟಕ್ಕಿಂತ ದ್ವಿಕೂಟ ಭಾರಿ ದೊಡ್ಡದಾದ ಬಸದಿ ಅಂತ ಹೇಳ್ಬೋದು. ಇದು ಗಂಗರ ಕಾಲದಲ್ಲಿ ನಿರ್ಮಾಣವಾದಂಥ ಬಸದಿ.
ಇವರು ಕಂಬದ ಬ್ರಹ್ಮದೇವರು. ಈ ಕಡೆ ಜ್ವಾಲಾಮಾಲಿನಿ, ಈ ಕಡೆ ಪದ್ಮಾವತಿ. ಇವರು ಪಾರ್ಶ್ವನಾಥ ತೀರ್ಥಂಕರ ಯಕ್ಷಿಣಿ, ಅವರು ಚಂದ್ರಪ್ರಭ ತೀರ್ಥಂಕರ ಯಕ್ಷಿಣಿ, ಅವರು ಶೀತಲನಾಥ ತೀರ್ಥಂಕರ ಯಕ್ಷಿಣಿ.
ಬ್ರಹ್ಮ ಎಲ್ಲಿದ್ದಾರೆ?
ಇದು
ಇವು ಬ್ರಹ್ಮನ.
ಬಲಭಾಗದಲ್ಲಿರ್ತಕ್ಕಂಥದ್ದು ಬ್ರಹ್ಮಮೂರ್ತಿ, ಎಡಭಾಗದಲ್ಲಿ ಇರ್ತಕ್ಕಂಥ ಕಾಳಿ ಯಕ್ಷಿಣಿ.
ತೀರ್ಥಂಕರ ಯಕ್ಷಿಣಿ.
ಇವರಲ್ಲ.
ಜ್ವಾಲಾಮಾಲಿನಿ, ಮಹಾವೀರ ತೀರ್ಥಂಕರ ಯಕ್ಷಿಣಿ.
ಇಲ್ಲಿ ನೋಡ್ಬೋದು ಆನೆ, ಗೂಳಿ, ಕುರಿ ಈ ರೀತಿಯಾದಂತಹ ಕೆತ್ತನೆಗಳನ್ನು ನೋಡ್ಬೋದು.
ಈ ಕಂಬಗಳು ಬಳಪದ ಕಲ್ಲಿನಿಂದ ಮಾಡಲ್ಪಟ್ಟಿದ್ದಾವೆ.
ಗುರುಕುಲ್. 100, 160.
ಇದು ಶಾಂತಿನಾಥನ ಮೂರ್ತಿ. ಇಲ್ಲಿ ನೀವು ನೋಡ್ತಾ ಇರೋದು ದಿಕ್ಕೂಟ ಬಸದಿ ಕಾಣ್ತಾ ಇದೆ. ಇಲ್ಲಿ ನೀವು ನೋಡಬಹುದು ಮನುಷ್ಯ ಮತ್ತು ಕುದುರೆಗಳ ಕೆತ್ತನೆಯನ್ನ. ಇದು ಬ್ರಹ್ಮಸ್ತಂಭ. ಈ ಬ್ರಹ್ಮಸ್ತಂಭದಿಂದಲೇ ಇದಕ್ಕೆ ಕಂಬದಹಳ್ಳಿ ಅಂತ ಹೆಸರು ಬಂದಿರೋದು. ಈ ಕಂಬದ ಮೇಲೆ ನೀವು ನೋಡಬಹುದು ಬ್ರಹ್ಮದೇವನ ಮೂರ್ತಿ ಇದೆ. ಇದಕ್ಕೆ ಬ್ರಹ್ಮಸ್ತಂಭ ಅಂತ ಕರೀತಾರೆ. ಇದು ತೆರೆದ ಮಂಟಪ ನೋಡ್ಬೋದು ನೀವು. ಇದು ಅಜಿತನಾಥ ತೀರ್ಥಂಕರರ ಮೂರ್ತಿ.
ಹೆಂಗ್ ಕಂಡುಹಿಡಿತಾರಂತ.
ಇದು ಶಾಂತಿನಾಥ ತೀರ್ಥಂಕರರ ಮೂರ್ತಿ. ಇಲ್ಲಿ ನೋಡಿ, ಇದು ಪಂಚಕೂಟ ಬಸದಿ ಅಂತ ಯಾಕೆ ಕರಿತೀವಿ ಅಂತ ಇಲ್ಲಿ ಕಾಣುತ್ತೆ. ಇಲ್ಲಿ ಮೊದಲಿಗೆ ಆ ಕಡೆಯೂ ಮೂರು ತ್ರಿಕೂಟ ಬಸದಿ, ಈ ಕಡೆ ಎರಡು ದೊಡ್ಡದಾದಂತಹ ದ್ವಿಕೂಟ ಬಸದಿಯನ್ನು ಕಾಣ್ಬೋದು. ಈ ತೆರೆದ ಮಂಟಪದಲ್ಲಿ ನೀವು ನೋಡ್ಬೋದು ಈ ಕಂಬಗಳನ್ನ. ಈ ಕಂಬಗಳನ್ನ ಸಂಪೂರ್ಣವಾಗಿ ಬಳಪದ ಕಲ್ಲಿನಿಂದ ನಿರ್ಮಾಣ ಮಾಡಲಾಗಿದೆ. ಈ ಕಂಬಗಳ ಮೇಲೆ ಯಾವುದೇ ತರಹದ ಕೆತ್ತನೆಗಳಿಲ್ಲ, ಆದರೂ ನೋಡುವುದಕ್ಕೆ ಆಕರ್ಷಣವಾಗಿದೆ ಅಂತಲೇ ಹೇಳ್ಬೋದು. ಇಲ್ಲಿ ಸಹ ಯಕ್ಷ ಮತ್ತು ಯಕ್ಷಿಯ ಮೂರ್ತಿಗಳನ್ನು ನೀವು ಕಾಣ್ಬೋದು. ಗಂಗರ ಹಾಗೂ ಹೊಯ್ಸಳರ ಈ ಪಂಚಕೂಟ ಬಸದಿ ಜೈನ ಪರಂಪರೆ ಒಂದು ವಿಶೇಷ ತಾಣ ಅಂತಲೇ ಹೇಳ್ಬೋದು. ಇತಿಹಾಸಕಾರರಾದಂಥ ಶ್ರೀನಿವಾಸನ್ ಇವರು ದಕ್ಷಿಣ ಭಾರತದ ವಾಸ್ತುಶಿಲ್ಪದಲ್ಲಿ ಹೆಗ್ಗುರುತು ಅಂತ ಇದನ್ನು ಕರೆದಿದ್ದಾರೆ. ಈ ಮಂಟಪದ ಹೊರಗೋಡೆ ಮೇಲೆ ತೀರ್ಥಂಕರರ ಕೆತ್ತನೆಗಳನ್ನು ನೀವು ಕಾಣ್ಬೋದು. ಈ ಪಂಚಕೂಟ ಬಸದಿಯ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾತ್ರ ಮಾಡೋದು ಮಾತ್ರ ಮರಿಬೇಡಿ. Thank you.